ನಮ್ಮ ಸ್ಟೇಜ್ ಆ್ಯಂಕರಿಂಗ್ ಮಲ್ಪನ ತೂದಿಪ್ಪ ಆಂಡ ಇನಿ ಒಂಜಿ ಅದ್ಭುತವಾದ ನಟೆ ಅಂದು ಪ್ರೂವ್ ಮಾಡ್ತದೆ ಸರ್. ಎಂಚ ಫೀಲ್ ಆವೊಂದುಂಡು ಸರ್ ಇದಕ್ಕೆ?
ಮಸ್ತ್ ಖುಷಿ ಆವೊಂದುಂಡು. ಎಂಗ್ಲೊಂಜಿ ಬಂಗ ಬತ್ತದ ಒಂಜಿ ಸಿನಿಮಾ ಮಂತಿತ್ತ ದಸ್ಕತ್. ಇನಿ ಮಾತು ಕೊಡ್ಲ ಪನೋಯ್ತಾನು ಮಾತೆರ್ಲ ಬಲೆ ಸಿನಿಮಾಗೆ ಒಂಜಿ ಮಲ್ಲ ಮಟ್ಟದ ದಸ್ಕತ್ ಪಾಡ್ಲೆಂದು. ಫಸ್ಟ್ ಶೋ ತೂದು ಬತ್ತ ಅಕಲ್ ಮಲ್ಲ ಮಟ್ಟದ ದಸ್ಕತ್ ಪಾಡಿಯರು. ಯಾನ್ ಪನ್ಪುನ ಐತೆ, ಏರ್ ಪೂರ ಉಲ್ಲಾರ ಮುಲ್ಪ ತೂವೊಂದು ದಯದಿದ್ದು ಒರ ಥಿಯೇಟ್ರಿಗೆ ಬಲೆ, ಒರ ಸಿನಿಮಾನ ತೂಲೆ, ಬೊಕ್ಕ ನಿಕ್ಕಲ್ ಪನ್ಲೆ ಯಾನ್ ಕೇನುವೆ ಅಂದ್ ಅಂಚ.
ಸರ್, ಮಸ್ತ್ ಜನ, ಸುಮಾರು ಜನ ಎಲ್ಲ ಕೇಂಡೆ, ಮಸ್ತ್ ಜನ ಒಂದೇನು ಮಲಯಾಳಂಗೆ ಕನ್ವರ್ಟ್ ಕಂಪೇರ್ ಮಲ್ತೊಂದುಲ್ಲೆರ್ ಸರ್. ಎಂಚ ಫೀಲ್ ಆವೊಂದುಂಡು ಸರ್ ಇದು?
ಖುಷಿ ಆವೊಂದುಂಡು ಸರ್. ದಾದ ಗೊತ್ತಂಡೆ, ಮಲಯಾಳಂ ಒಂಜಿ ಮಲ್ಲ ಇಂಡಸ್ಟ್ರಿ ಅವು. ಐಕ್ ಕಂಪೇರ್ ಮನ್ಪೇರಂದ ಪಂಡಂಡ ಐಕ್ ದಾದ ಪನ್ನೊಂದು ಗೊತ್ತುಜಿ ಗೊತ್ತಂಡೆ. ಖುಷಿ ಆವೊಂದುಂಡು ಅದೇ ಅಂದ.
ಆಕ್ಟ್ ಮಲ್ತಾರೆ, ಮೂವಿ ಔಟ್ಪುಟ್ ಬೈದುಂಡು, ಎಂಚ ಆವೊಂದುಂಡು ಸರ್? ಎಂಚ ಫೀಲ್ ಆವೊಂದುಂಡು?
ಮಸ್ತ್ ಖುಷಿ ಆವೊಂದುಂಡು. ದಾಯೆ ಆಫ್ಟರ್ ಲಾಂಗ್ ಟೈಮ್ ಯಾನ್ ಬಹುಶಃ ಪಡ್ಡಾಯಿ ಸಿನಿಮಾದ ಬೊಕ್ಕ ಒಂಜಿ ಎಡ್ಡೆ ಕ್ಯಾರೆಕ್ಟರ್ ತಿಕ್ಕಿನ ಎಂಕ್ ವೀರಪ್ಪನ character. So everybody lived their character. ಒಂಜೊಂಜಿನ ಪಂಡ ನೆತ್ತ ಸಕ್ಸಸ್ಗೆ Anish director is the main. ಬೊಕ್ಕ ನೆತ್ತ ಸಿನಿಮಾಟೋಗ್ರಫಿ, ಎಡಿಟಿಂಗ್ ಬೊಕ್ಕ ಮ್ಯೂಸಿಕ್. ಸೊ ಈ ಸಿನಿಮಾನು ಮಸ್ತ್ ಲಿಫ್ಟ್ ಮಲ್ದುಂಡು. Especially I should congratulate Anish for this. ಬೊಕ್ಕ Yash, Yuva Shetty has done a wonderful job. ಇಡೀ ಸಿನಿಮಾನು ಆರ್ ಲಕ್ಕದೇರ್. ಸೊ ಎನಿವೆ, ತುಳುಟು ಒಂಜಿ ಒಂಜಿ ಎಡ್ಡೆ ಸಿನಿಮಾ, ಮಾತೆರ್ಲ ತೂಪುಲೆಕ್ಕ ಆವಡು. ಆಯ್ನಾತ್ ಜನ ಈ ಸಿನಿಮಾನ್ ತೂವೊಡು. ಈ ಸಿನಿಮಾ ಗೆಂದುಂಡ ನನ್ನ ಹೊಸ ಹೊಸ ಕಂಟೆಂಟ್ ಸಿನಿಮಾలు ಬರ್ರೆ ಸಾಧ್ಯ. ಸೊ ಬೆಕ್ಕಿಗೆ ಗಂಟೆ ಕಟ್ಟುವವರು ಯಾರು? ಒಂಜಿ ಒಂಜಿ ಬೆಕ್ಕು ಒಂಜಿ ಗಂಟೆ ಕಟ್ಟುದಾನೆ. <laughs> ಸೊ ನೇನು ಗೆಂದವನ ಜವಾಬ್ದಾರಿ ನಮ್ಮ ತುಳುವೇರ್ನ. ಸೊ ಮಾತೆರ್ಲ ತೂಪುಲೆಕ್ಕ ಒಂಜಿ ಮೀಡಿಯಾ ನಿಕ್ ಮಾತೆರ್ಲ ಸಪೋರ್ಟ್ ಮಲ್ಪಲೆ, ಮಾತೆರ್ಲ ಸಿನಿಮಾ ತೂಪುಲೆಕ್ಕ. Thank you.
ನಮಸ್ಕಾರ. ಇತ್ತ ಆಲ್ರೆಡಿ ನಮ್ಮ ಸಿನಿಮಾ ಒಂಜಿ ಶೋ ಆದ್ ಪಿದೈವತ್ತು ಮಾತ ರಿವ್ಯೂ ಕೊರೊಂದುಲ್ಲೆರ್. ಖಂಡಿತವಾದ್ಲ ಎಂಕ್ಲೆ ಭಯಂಕರ ಒಂಜಿ ಪ್ರೌಡ್ ಫೀಲ್ ಉಂಡು. Because ಇನಿತ್ತ ಒಂಜಿ ಶೋಡು ನಮ್ಮ ಗೆಂದದ ಜನಕುಲು ಮಾತೆರ್ಲ ಎಂಕ್ಲೆನ್ ಗೆಂದ ಒಂದುಲ್ಲೆರ್. ಎಂಕ್ಲೆಂಜಿ ಆಸೆದಾದ ಪಂಡ ಏರ್ ಮಾತ ತೂತೆರ್ ಅಕಲ್ಲ ಪೋದು ಪನ್ಲೆ ಪನ್ನಾಗ ಅಕ್ಲೆ ಆಲ್ರೆಡಿ ಎಂಗ್ಲು ಪಕ್ಕ ನೆನ್ ಪನ್ಪ ಗೆಂದ ಬಂದ್ ಪನೊಂದುಲ್ಲೆರ್. ಅಂಚನೆ ತುಳುನಾಡು ಒರ್ಮೆಲ್ಲ ರಿಲೀಸ್ ಮಲ್ದೊಂದಲ್ಲ 15 ಥಿಯೇಟರ್ ಶುರು ಆತ ನಿನಿ ಎಂಗ್ಲ ದಸ್ಕತ್ ಜರ್ನಿ. ಮಾತೆರ್ಲ ಫಸ್ಟ್ ವೀಕ್ ಡೇ ಬರ್ತದೆ ನಮ್ಮ ಸಿನಿಮಾ ತೂವೊಡೊಂದು. ಅಂಚನೆ ಈ ಸಿನಿಮಾ ಮುಖ್ಯವಾದ ನಮ್ಮ SDM ಕಾಲೇಜದ ಬಿವೋಕದ ಸ್ಟೂಡೆಂಟ್ ನಕಲ ಡೈರೆಕ್ಷನ್ ಟೀಮ್ ವರ್ಕ್ ಮಾಡ್ತಾರೆ, ಮಸ್ತ್ ಎಫರ್ಟ್ ಬಾರ್ದಾರೆ. ಇನ್ನಿಲ್ಲ ಎಂಗ್ಲೊಟ್ಟಿಗೆ ಉಲ್ಲೇರು. ಸೊ ಆ ಎಫರ್ಟ್ಗಳ ಮಲ್ಲ thank you so much ಅನ್ನ ಕಡೆ ಇರ್ದು. ಸೊ ಮಾತು ತುಳುವೆರ್ಲ ನಮ್ಮ ಸಿನಿಮಾ ತೂಲೆ ಗೆಂದಲೆ.
ಸರ್, ಮಸ್ತ್ ಜನ ಈ ಸಿನಿಮಾನ ಮಲಯಾಳಂ ಸಿನಿಮಾ ಕಂಪೇರ್ ಮಲ್ತೊಂದುಲ್ಲೆರ್. ಎಂಚ ಒಂದು ಎಂಚ ಫೀಲ್ ಆವೊಂದುಂಡು?
ಒಂಜಿ ಕಡೆ ದಾದ ನಾನು ಪಂದಿತ್ತು ಅಪ್ಪಟ ತುಳು ಸಿನಿಮಾ ಅಂದ್. ಸೊ ಬೇತೆ ಲ್ಯಾಂಗ್ವೇಜ್ ಇಲ್ಲ ತೂವಲಿ ಬಂದು ಒಂಜಿ ಭರವಸೆ ನಕಲ್ ಕೊರಿಯರ್. ಸೊ ಕಂಪ್ಯಾರಿಸನ್ ಇರುತ್ತಲ್ಲ, ಅಕಲ್ ಪನ್ಪೆರ್ ಎಂಚ ಪಂಡ ಈ ಟೋನ್ ಐಕ್ಲ ಮ್ಯಾಚ್ ಆಪುಂಡು, ಕನ್ನಡಕ್ಲ ಮ್ಯಾಚ್ ಆಪುಂಡು, ಮಾತೆಕ್ಲ ಮ್ಯಾಚ್ ಆಪುಂಡು. ಸೊ ಮ್ಯಾಚ್ ಆಪುಂಡು ಬಂದು ಒಂಜಿ ಖುಷಿ ಎಂಕ್ಲೆಗುಂಡು. ಖಂಡಿತವಾಗ್ಲೂ ಒಂದು ಅಪ್ಪಟ ತುಳು ಸಿನಿಮಾ, ತುಳುತ ಫ್ಲೇವರ್, ತುಳುತ ಭಾಷೆ, ತುಳುತ ಬದುಕಿನ ತೋಜ ಪಾರಪಿದಾರ್ದ. ತುಂಬ ನಾನಂತ ಟೈಮ್ ಒಂಜಿ ಅವಕಾಶ ತಿಕ್ಕಣ ಖಂಡಿತವಾದ್ಲ ನಮ್ಮ ಬೇತೆ ಲ್ಯಾಂಗ್ವೇಜ್ಗಳ ಪೋಪ.
ಖಂಡಿತ ಸರ್, thanks.
ದಸ್ಕತ್ ಸಿನಿಮಾ ತೂದು ಪಿದೈ ಬತ್ತೈತೆ. ಪಿದೈ ಬತ್ನಾಗ ಉಂಡ ಯಾ ದಸ್ಕತ್ ಸಿನಿಮಾ ಯಾನ್ಲ ಅಭಿನಯ ಮಂದೆ. ಪಿದೈ ಬತ್ತದ ಜನಕಲ್ನ ಒಪಿನಿಯನ್ ಕೇನ್ನಾಗ ಎಂಕಲ್ ಬತ್ತನ ಬಂಗು ಸಾರ್ಥಕ ಆನಂದ ಆಪುಂಡು. ಮಸ್ತ್ ಬಂಗ ಬೈದ ಈ ಮಡ ಎಡ್ಡೆಡೇ ಬಂಗ ಬೈದ ತೆಲ್ತೊಂದು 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 ಮಂತನಂಚಿನ ಈ ಸಿನಿಮಾ ಇತ್ತು ಶೋಕೊಂಡು ಬಂಡದ ಸಿನಿಮಾ ತೂನಗನೆ ಗೊತ್ತಾವೊಂದು. నేను ಮಾತೆಲ್ಲ ತೂವೊಡು, ನಮ್ಮ ಜೋಕ್ಲೆಡ್ ಬತ್ತನ ಮಲ್ಲಕಲು ಮುಟ್ಟ ತೂವೊಡು. ದಾಯ ಪಂಡ ನಮ್ಮ ಹಳ್ಳಿಡ್ ಇಂಚಿನಲ ಒಂಜಿ ಸೊಗಡುಂಡು, ಹಳ್ಳಿಡ್ ಇಂಚಿನಲ ಒಂಜಿ ತಾಣ ಉಂಡು, ಇಂಚಿನ ಜಾಗೆಲು ಉಂಡು, ಇಂಚಿನ ವಿಷಯಲು ನಡಪುಂಡು ಪಂಡದು ಜನಕ್ಲೆ ಗೊತ್ತಾವೊಡು, ಗೊತ್ತಾಪುಂಡು. ದಯಮಲ್ತ ಅಂಚದ ಮಾತೆರ್ಲ ಪನ್ಪುನೆ, ಮಾತೆರ್ಲ ಪನ್ಪುನೆ. ದಾದ ಪನ್ನಗ ಸಿನಿಮಾ ದಸ್ಕತ್ ಸಿನಿಮಾನ ಗೆಂದಾಲೆ, ಎಂಕಲ್ನ ಜನ ಕಲಾವಿದರಿನ ಬುಲೆಪಾಲೆ, ನಿರ್ಮಾಪಕರನ್ನ ಗೆಂದಾಲೆ. ನಿರ್ಮಾಪಕರು ಗೆಂದಿ ಎರ್ನಾಂಡ ಪಿರ ನೇರ್ದು ಬಾರಿ ಶೋಕದ ಸಿನಿಮಾ ಪಿರೋರ ಬರ್ಪುಂಡು. ನಮಸ್ಕಾರ.
Thank you sir, thank you sir.
ಮಾತೆರ್ಲ ಒಟ್ಟಿಗಿತ್ತೇರೆ ಎಂಕ್ಲನಲ್ಲೇ ಜೋಕುಲು ಮಕ್ಕಳು ಜವಾನೇರು ಪೂರ ಪಿಕ್ಚರ್ ಎಡ್ಡೆ ಆತನ ಮಾತೆರ್ಲ ತೂಲೆ.
ಇರಾಗ ಏನು ಮಸ್ತ್ ಇಷ್ಟ ಆಯ್ನ ಸಿನಿಮಾ ಸೀನು?
ಅನೀಶ್ ಪೂಜಾರಿ ವೇಣೂರು ನಿರ್ದೇಶನ ಅಂದ್ ಬನ್ನ ಖುಷಿ ಬೊಕ
ಖುಷಿ ಆಂಡ್. ಮೊಕಲ ಮಾತೆರ್ಲ ಎಡ್ಡೆ ಆತನ.
ಬಂದೆ ಸರ್.
ಪನ್ಪುನು ದಾದೆ ಈ ಎಕ್ಸ್ಪೀರಿಯನ್ಸ್ ಏನು ಇಂಚ ಇಂಚ ಎಕ್ಸ್ಪೀರಿಯನ್ಸ್ ಮಲ್ಪರೆ ತಿಕ್ಕೊಂಡು ಪನ್ಪುನೆ ನಾನು ಎನ್ನದಿತ್ತಿಜಿ. ಮಸ್ತ್ ಖುಷಿ ಒಂದುಂಡು. ಧೈರ್ಯಡ್ ಬನೋಲಿ ಕ್ಯಾರೆಕ್ಟರ್ 30 ಕೆಜಿ ಮುಟ್ಟ ಜಾಸ್ತಿ ಆಯ್ತು. ತುಂಬ ಬಂಡ್ರ ಬೋಡಿಗೆ ಒಂದಿತ್ತೀನಿ ಒಲ್ಲ ಮೀನು ಎಡ್ಡ ಬತ್ತಿ ಜಿನ್ನ ಅಂಡ ಜನಕುಲು ಪಂಡ ಪಂಡ ಆಯ್ 30 ಕೆಜಿ ಜಾಸ್ತಿ ಆಯ್ತು ದಾಲ ಸ್ಕ್ರೀನ್ ಎಡ್ಡ ಜಿನ್ ಇತ್ತು. ಧೈರ್ಯಡ್ ಬಂದ 30 ಕೆಜಿ ಜಾಸ್ತಿ ಆಯ್ತೆ ಕ್ಯಾರೆಕ್ಟರ್ಗೋಸ್ಕರ. ಇತ್ತು ನನ್ನ ವೆಯ್ಟ್ ಲಾಸ್ ಆರು ಬಾರಿ ಬಂದುಂಡು. ಬೊಕ್ಕ ಒಂಜಿ ಕ್ಯಾರೆಕ್ಟರ್ ಯಾರಿಗೋಸ್ಕರ 4 to 5 months something ದೆತ್ತೊಂದೆ ಎಂಚೆಂಚ ಆವಡು ಏಕ ಪೂರ ಇಂಟಿಮೇಷನ್ ಕೊರೊಂತೇರು. ಏನೊಂಜಿ ವರ್ಕ್ಶಾಪ್ ಪೂರ ಮಲ್ದಿತ್ತು ಒಟ್ಟಿಗೆ ನಾವು ಸಕ್ಸಸ್ ಆಂಡ್ ಎನ್ನು ದೇವ್ರದಾಯ್ತು. Because ಈ ರೆಸ್ಪಾನ್ಸ್ ಏನು ಎಕ್ಸ್ಪೆಕ್ಟ್ ಜೋ ಮಾಡಿ ತೂತಿಜಿ. ಕಾಮಿಡಿ ಗ್ರೇಡ್ ಬರೋ ಸ್ಟೇಜ್ ಬರುತ್ತೆ, ಅವ್ಲು ಬರೋ ತೂತು ಅವ್ರು ಬೇತೆ. ಬಟ್ ಮೂವಿದ ಮುಖಾಂತರ ಒಂಜಿ ಬತ್ತದುಂಡದು ಬರ್ಪುನ ಬೇತೆ. ನಾವು ನಮ್ಮ ತುಳು ಮೂವಿ, ತುಳುತ ಆಡಿಯನ್ಸ್, ನಮ್ಮ ಅಕುಲು ಅಕುಲು ತೂಪುನ ಅಕುಲು ಪನ್ಪುನ ಅವ್ರ ರೀತಿ ಒಂಜಿ ಬೇತೆ ಉಂಡು. ಇದು ಗ್ಯಾರಂಟಿ ಅದು ಬಂದ್ಬೆ. ದಯದೀದಿ ಪಿಕ್ಚರ್ ಬತ್ತದ ಎಕ್ಸ್ಪೀರಿಯನ್ಸ್ ಮಾಡ್ಬೇಕು, ತೂಪುನ ಎಕ್ಸ್ಪೀರಿಯನ್ಸ್ ಮಾಡ್ಲೆ. 100% 100% ಗೂಸ್ ಬಂಪ್ಸ್, ರೋಮಾಂಚನ ಆಪುಂಡು. ಆತ ಪೊರ್ಲುದ ಸಿಚುವೇಶನ್ಸ್ ಉಂಡು, ಆತ ಪೊರ್ಲುದ ಕ್ಲೈಮ್ಯಾಕ್ಸ್ ಉಂಡು, ಪ್ರತಿಯೊಂದು ಸೀನ್ ಎಡ್ಡೆ ಉಂಡು. 100% ಗ್ಯಾರಂಟಿ ಬಂದ್ಬೆ.
ಮಸ್ತ್ ಜನ ಈ ಮೂವಿನ ಮಲಯಾಳಂ ಮತ ಕಂಪೇರ್ ಮಾಡ್ತಂದಲ್ಲಿ ರೆಂಚ ಒಂದೊಂದು ಸರ್.
ಅವು ಐನ್ ಎಂಕ್ಲು ಪಂಡ್ರ ಆಪುಜಿ. ಅಕ್ಲು ಕಂಪೇರ್ ಮಲ್ತದ ಬಂತೇರಿಂದಾಂಡ ಎಂಗ್ಲ ಭಾಗ್ಯ ಅಂದ್ ಮನೋಡ ಆತೆ. ಆ ರೀತಿಗೆ ನಾನೊಂದು ಇಂಡಸ್ಟ್ರಿ ಕಂಪೇರ್ ಮಲ್ತೊಂದು ಪಂಡ ನಮ್ಮ ತುಳು ಇಂಡಸ್ಟ್ರಿ ಮಿತ್ತು ಪೋಂದುಂಡು. ಎಂಕಲ ಮಾತ್ರ ಇತ್ತು ನೆಡ್ದುಮ್ಮು ಮಲ ಮಲ್ಲ ಮೂವಿಲ್ ಬೈದ ಮಸ್ತ್ ಹಿಟ್ಟಲ್ ಕೊರ್ತಾ. ಸೊ ಐತೆ ನೆಕ್ಸ್ಟ್ ಒಂಜಿ ಇಂದುಲ ಒಂಜಿ ಬೇತೆ ರೀತಿ ಬತ್ತುಂಡು. ಸೊ ತುಳು ಇಂಡಸ್ಟ್ರಿ ನಾನೊಂಜಿ ಮಲ್ಲ ಇಂಡಸ್ಟ್ರಿ ಕಂಪೇರ್ ಮಲ್ತೊಂದು ಪಂಡ ಮಲ್ಲ ವಿಷಯ, ಮಲ್ಲ ವಿಷಯ. ಒಂದು ಮಾತೆ ತುಳುವರ್ನೆಲ್ಲ ಕೈ ನೆಟ್ ಏನ್ ಅನ್ಪೇರು ಸಾತುಂಡು. ಇಡೀ ತುಳು ಇಂಡಸ್ಟ್ರಿದ ಸಾತುಂಡು ನೆಟ್. ಎಂಗ್ಲಿಗೆ ಪ್ರತಿ ಒಂಜಿ ಇಂಡಸ್ಟ್ರಿದ ಪ್ರತಿ ಊರಿಲ್ಲ ದಿಗ್ಗಜರು ಎಂಗ್ಲಿಗೆ ಸಪೋರ್ಟ್ ಮಲ್ದೇರು. ಸೊ ಅವು ಎಂಗ್ಲಿಗೆ ಬಾರಿ ಹೆಲ್ಪ್ ಆಂಡ್, ಮಸ್ತ್ ಹೆಲ್ಪ್ ಆಂಡ್. ಪಂಡ ಎನ್ನ ಪಿಕ್ಚರ್ ಆಯನ ಪಿಕ್ಚರ್ ಪಂಡ ಪೂರ ಬುಡ್ದು ಯಾನ್ ಮಲ್ಲ ಆರ್ಟಿಸ್ಟ್ ಯಾನ್ ಉಲ್ಲನ ಹೆಜ್ಜನ ಪ್ರತಿ ಒಂಜೆಲ್ಲ ಬರಿಕದಿದೆ. ಪ್ರತಿ ಒಂಜಿ ತುಳು ಆರ್ಟಿಸ್ಟ್ ಮಲ್ಲ ಪ್ರತಿ ಊರಿಲ್ಲ ಎಂಗ್ಲಿಗೆ ಸಪೋರ್ಟ್ ಮಲ್ತೇರು, ತುಳು ಬಾಂಧವರು ಸಪೋರ್ಟ್ ಮಲ್ತೇರು, ತುಳು ಆಡಿಯನ್ಸ್ ಸಪೋರ್ಟ್ ಮಲ್ತೇರು. ಸೊ ಐತ thank you, thank
Thank you sir, thank you sir, thank you.
Actually ಎಂಕುಲು ಬೇಲೆ ಮಲ್ದೀನಿ, ಎಂಕುಲು ಬೇಲೆ ಮಲ್ತದ್ದು ಜನಕ್ಲೆನ ಎದುರು ದೀತ ಎಂಕುಲು ಒಂಜಿ ಪ್ರಾಡಕ್ಟ್ನ. ಇದು ಒಂಜಿ ಫಸ್ಟ್ ಜನಕ್ಲೆನ ರೆಸ್ಪಾನ್ಸ್ ಎಡ್ಡೆ ಉಂಡು.
ಅವೇಜರೆ ಜನಕುಲು ಪಿದೈ ತೂದು ಪನೋಡಕುಲು ಎಂಕುಲು ಇಂಜಿನ ಬೇಲೆ ಮಲ್ದನ. ಇನಿ ಮುಟ್ಟ ಸಿನಿಮಾಡು ಒಂಜಿ ಕಂಟೆಂಟ್ ಪತ್ತೊಂದು, ಕಾಮಿಡಿ ಪತ್ತೊಂದು, ಮ್ಯೂಸಿಕ್ ಪತ್ತೊಂದು, ಎಡಿಟಿಂಗ್ ಒಂದು ಪೂರ ಟೋಟಲ್ ಒಂಜಿ ಫುಲ್ ಪ್ಯಾಕೇಜ್ ಉಂಡು ನಿಕ್ಲೆಗ್. ನೆಟ್ ಫುಲ್ ಪ್ಯಾಕೇಜ್ ಉಂಡು. ಬೊಕ್ಕ ಸ್ಟಾರ್ಟಿಂಗ್ ಎಂಕುಲು ಪ್ರಮೋಷನ್ ಟೈಮ್ಡು ನಮ್ಮ ಟೀಮ್ದ ಕೆಲವೇರು ಕಾಮಿಡಿ ಕಾಮಿಡಿ ಜಿಮ್ ಅಂತೀರು. ಬಟ್ ಭರ್ಪೂರ್ ಕಾಮಿಡಿ ನಿಕ್ ಭರ್ಪೂರ್ ಕಾಮಿಡಿ ಉಂಡು. ಓಲ್ ಫಸ್ಟ್ ಹಾಫ್ ಆವಡು, ಸೆಕೆಂಡ್ ಹಾಫ್ ಆವಡು, ಭರ್ಪೂರ್ ಕಾಮಿಡಿ ಉಂಡು. ಅಂಚೆನೆ ಪ್ರತಿ ಒಂಜಿ ಎಡಿಟಿಂಗ್ ಒಂತಿನ ಗಣೇಶ್ ನೀರ್ಚಾಲ್ ಆವಡು, ಸಮರ್ಥ ನೇಸರಾವು ಮ್ಯೂಸಿಕ್ ಕೊಡ್ತೇರು. ಬೊಕ್ಕ ಸಂತೋಷ್ ಗುಂಪಲಾಜೆ ಕ್ಯಾಮರಾಮ್ಯಾನ್, ಬೊಕ್ಕ ಅನೀಶ್ ವೇಣೂರು ಡೈರೆಕ್ಷನ್. ಮುಕ್ಕುಲು ಮುಕ್ಕಲ್ನ ಪೂರ 100% ಕೊಡ್ತೇರು. ಬೊಕ್ಕ ನೆಕ್ಸ್ಟ್ ಬರ್ಪುನಿ ಎಂಕುಲು ಆರ್ಟಿಸ್ಟ್ ನಕುಲು. ಆರ್ಟಿಸ್ಟ್ ನಕುಲು ಯುವ ಶೆಟ್ಟಿ ಆವಡು, ಚೇತನ್ ಜಿ ಪಿಲಾರ್ ಆವಡು, ಯೋಗಿ ಶೆಟ್ಟಿ ಆವಡು, ಮಂಜುಳಾ ಜನಾರ್ದನ್ ಆವಡು, ಭಗವಾನ್ ಆವಡು, ಭಗವಾನ್ ಚಿತ್ರಲೇಖ ಆವಡು, ಚಂದ್ರ ಸುಳ್ಳಾಲ್ ಆವಡು, ನಮ್ಮ ಅಂಡಿಂಜ ಆವಡು ಹೀರೋ, ಬೊಕ್ಕ ತಿಮ್ಮಪ್ಪ ಕುಲಾಲ್ BC road, ಮಾತಿರ್ಲ ಒಂಜಿ ಒಂದು ಈ ನಮ್ಮ ಸಿನಿಮಾ, ಎನ್ನ ಸಿನಿಮಾ ಅಂದು ನಮ್ಮ ಸಿನಿಮಾ ಪಂದು ವರ್ಕ್ ಮಲ್ದೇರು. ಸೊ ಆ ರಿಸಲ್ಟ್ ಎಂಗ್ಲೆ ತೋಜೊಂದುಂಡು. ಎಂಗ್ ಮಸ್ತ್ ಖುಷಿ ಆವೊಂದುಂಡು. ಬೊಕ್ಕ ಎಂಕ್ ಎನ್ನ ಕಂಡಪಟ್ಟೆ ಆತ್ಮೀಯ ದಾನಮಣ್ಣ ಒಂಜಿ 15 ವರ್ಷದಿಂಚ ಎಂಕ್ ಬಾರಿ ಆತ್ಮೀಯ ಆಯ್ ಬತ್ತದ. ಎನ್ನ ಅರದು ಬತ್ತನಗ ಕಣ್ಣು ರಡ್ಡು ಪನಿ ಜತ್ತನ ಎಂಕ್ ಸುಳ್ಳತ್ತು ಬೇತ ಏರ್ಲತ್ತು ಧೀರಜ್ ನೀರ್ಮಾರ್ಗ ಎನ್ನ ನರದು ಬತ್ತನ ಎಂಕ್ ಕನ್ನಡ ರಡ್ಡು ಪನಿ ಜತ್ತುಂಡು. ಖುಷಿಯಾನ ಎಂಕ್. ನಲ್ಲಾತ್ ತುಳು ಇಂಡಸ್ಟ್ರಿ ಇಂಚಿನ ಕಂಟೆಂಟ್ ಬರೋಡು, ವರ್ಕ್ ಬರೋಡು, ಹೊಸ ಹೊಸ ಕಲಾವಿದರು ನೆಟ್ ಅಕ್ಲೆಗ್ಲ ಒಂಜಿ ಬೆನ್ನೆಲು ಬಾಪುಂಡು, ಬೊಕ್ಕ ಒಂಜಿ ವರ್ಕ್ ದಿಕ್ಕುಡು. ಬೊಕ್ಕ ಸಮಸ್ತ ತುಳುನಾಡುದ ಮಾತೆರಡಲ ಈತೆ ಅನ್ನಟ್ಟೋನ್ನಿ ಇಂಕುಲೊಂಜಿ ಪ್ರೊಡಕ್ಟ್ ನಿಕ್ಲೆ ಎದುರು ದೀತ ಉಂದೇನು ಗೆಂದವನ ಜವಾಬ್ದಾರಿ ನನ್ನ ನಿಕಲ್ನ. ಈತ್ನೇಟ ಇಂಕುಲು ಬೆಂತ ಪತ್ತದ ಪೂರ ಮಲ್ದ. ಆಂಡ ಉಂದೇನು ದಯಮಲ್ತದ ನಿಕುಲು ಗೆಂದಾದ ಕೊರ್ಲೆ. ಈ ತಂಡೊರ್ದು ನಲ್ಲಾತೊಂದು ಸಿನಿಮಾ ಆಪುಣು ಪನ್ಪುನ ಭರವಸೆ ಬೈದುಂಡು. ನಿರ್ಮಾಪಕರೆಲ್ಲ ಬಂದೇರು, ಖಂಡಿತವಾದಲ ಯಾನು ಸಿನಿಮಾ ಮಲ್ಪ ಎಂದು ಬಂತೀರು.
ರೆಸ್ಪಾನ್ಸ್ ಮಸ್ತ್. ಒಂಜಿ ಕಾತುರುಡು ಕಾತೊಂದಿತ್ತಿನ ಅಂಚಿತ್ತಿನ ಒಂಜಿ ಗಳಿಗೆ ದಾದಾಪುಂಡು ಜನಕುಲ ರೆಸ್ಪಾನ್ಸ್ the ಇಂಚೊಪ್ಪುಂಡು. ಬೊಕ ಐಟ್ಲ ಪೋಡಿಗೆತ್ತು ದಾದ ಪನ್ಪೇರ್. ಬೊಕ ಎಂಕಲ್ಲ ಆಡಿಯನ್ಸ್ ಬತ್ತಿನಗಲ್ಡ ಪೂರ ಪಂದಿತ್ತ ಪಂಡ ಓಪನ್ ರಿವ್ಯೂ ಕೊರ್ಲೆ, ಎಂಕಲೆಗ್ ಸಹ ಖುಷಿ ಆವಡು, ಇಜ್ಜಿನ ಟೀಮ್ ದಗಲೆ ಸಮಾಧಾನ ಆವಡು ಪಂಡದು. ಇಜ್ಜೆ ಆದಿತ್ತು ಜಿಡ ಎಡ್ಡೆ ಆದಿತ್ತು ಜಿಡಲ ಅವೇ ಇಂಚಾತನು ಏನ ತಪ್ಪಾತನು ಪೂರ ಓಪನ್ ಆದ ಪಂಡ್ಲೆ ಪೂರ ಪಂಡದಿತ್ತ. ಸೊ ಆಂಡಲ ಈ ಲೆವೆಲ್ಗೆ ಒಂಜಿ ಪಾಸಿಟಿವ್ ರೆಸ್ಪಾನ್ಸ್ ಮಸ್ತ್ ಖುಷಿ ಆವೊಂದುಂಡು. ಎಂಕಲ್ ಎನ್ನ ದಿನಡ್ ಜಾಸ್ತಿ ಎಂಕಲ್ ರೆಸ್ಪಾನ್ಸ್, ಪಾಸಿಟಿವ್ ರೆಸ್ಪಾನ್ಸ್ ತಿಕ್ಕೊಂದುಂಡು. ಮಸ್ತ್ ಖುಷಿ ಆವೊಂದುಂಡು. ನನ್ನಲ ಏರ್ ಮತ ಸಿನಿಮಾ ತೂತುಜಾರು ಐನಾತ್ ಬೇಗ ಇನಿ ಎಲ್ಲೆ ಎಲ್ಲಂಜಿ ಥಿಯೇಟ್ರಿಗೆ ಆನ್ಲೈನ್ ಪೂರ ಬುಕ್ ಮಲ್ತದ. ಬೊಕ ಸಿನಿಮಾ ತೂತಿನಾಗಲು ರಿವ್ಯೂ ಪಾಡ್ಲೆ ಬುಕ್ ಮೈ ಶೂಟ್. ಬೊಕ ಒಂಜಿ ನಾಲೈದು ಜನಕ್ಕೆ ಪಂಡ್ಲೆ, ಕುಡೋರ ಬನ್ನಾಗ ನಿಗಲ ಫ್ಯಾಮಿಲಿ ದೊಟ್ಟು ಬಲೆ, ಫ್ರೆಂಡ್ಸ್ ದೊಟ್ಟು ಬಲೆ. ಈ ಹೊಸ ಟೀಮುಗು ಹೊಸ ಒಂಜಿ ಎಂಕಲ್ನ ಹೊಸ ಏನು ಮನ್ಪ ಕನ್ನ ಹೊಸ ಮೈಲಿಗಲ್ಲು ಜನಕುಲು ಕೊರೋಡ್ ನನ್ನ ಕೊರ್ಪೇರು ಅವೇ.
ಮೈಲಿಗಲ್ಲು.
ಆ ಒಂಜಿ ಮೈಲಿಗಲ್ಲು ಕೊರೋಡು ಈ ಹೊಸ ತಂಡೋಗು ಬಂಡದು. ಈ ಪರಿಶ್ರಮಗು ಎಂಕಲ್ ತಂಡೋಗು ಬಿಡ್ಚಿ, ಎಂಕಲ ತಂಡದಾಗ ಬೈದಿನ ಪರಿಶ್ರಮಕ್ಕೂ ಒಂಜಿ ಎಡ್ಡೆ ಸಕ್ಸಸ್ ತಿಕ್ಕಡ್ ಬಂಡ ನಿಗಲ್ಡ ನಟ್ಟು.
ನಾವು ರಾಕೇಶ್ ಪಂಡಿಲಕನೆ ಪಂಡ ಈ ಪ್ರತಿಯೊರೆಲ್ಲ 100% ಡೆಡಿಕೇಶನ್ ಕೊಡ್ತೇರು, 100% ಎಫರ್ಟ್ ಪಾಡ್ದು ಪ್ರತಿ ಒಂಜಿ ಎಕ್ಸ್ಪೆಕ್ಟೆಡ್ಲ ಪಂಡ ಆ್ಯಕ್ಟಿಂಗ್ ಇಪ್ಪಡು, ಕ್ಯಾಮರಾ ವರ್ಕ್ ಇಪ್ಪಡು, ಮ್ಯೂಸಿಕ್ ಇಪ್ಪಡು, ಎಡಿಟಿಂಗ್ ಇಪ್ಪಡು, ಪ್ರತಿ ಒಂಜಿ ವಿಷಯ 100% ಕೊಡ್ತೇವೆ. ಸೊ ಆ ರಿಸಲ್ಟ್ ಇತ್ತೆ ಬೈದುಂಡು, ಅವು ತೋಜೊಂದು ಉಂಡು ಕಣ್ಣಿಗೆ. ಆ ಪ್ರತಿಯೊಂಜಿ ಫ್ರೇಮ್ ಉಂಡ್ಲ ಆ ಎಫರ್ಟ್ ತೋಜುಂಡು. ಸೊ ಇತ್ತೆ ನಮದಾಲ ಪಂಡ್ರೆಜ್ಜಿ, ನಿಕ್ಕುಲು ಮಾತೆರ್ಲ ಬತ್ತದ ಥಿಯೇಟ್ರ್ ಬತ್ತದ ತೂಂಡ 100% ನಿಕುಲು ಆ ಫೀಲ್ ಮಲ್ಪುವರು. ಒಂಜಿ ಎಡ್ಡೆ ಸಿನಿಮಾ ತೂತರಂದು ಕಂಡ್ ಪನ್ಪರಂದು 100% ಎಂಕ್ ಕಾನ್ಫಿಡೆನ್ಸ್ ಉಂಟು. ಸೊ ಮಾತೆರ್ಲ ಬತ್ತದ ಈ ಟೀಮಿಗೆ ಸಪೋರ್ಟ್ ಮಾಡ್ಕೊಂಡು ಕೇಳೊಂದುಲ್ಲೆ. Thank you.
Camera work ಮಾಡ್ತಾರೆ, ಎಂಚ ಫೀಲ್ ಒಂದುಂಡಿತ್ತ? ಸಿನಿಮಾಟೋಗ್ರಫಿ ಮಸ್ತ್ ಎಡ್ಡೆ ಒಂದು ಪನೊಂದುಲ್ಲೆರ್, ಎಂಚ ಫೀಲ್ ಆವೊಂದುಂಡು?
ಮಸ್ತ್ ಎಂಗ್ಲೆ ಒಂಜಿ ಬಟರ್ಫ್ಲೈ ಮನ್ಪೆರತೆ ಒಂಜಿ ಮೂಮೆಂಟ್ ಇತ್ತು. ಸ್ಟಾರ್ಟಿಂಗ್ ಮೂವಿ ಮೂವಿ ಪೋನಾಗ ಜನಕ್ಲೆ ಎಂಚ ಆಕ್ಸೆಪ್ಟ್ ಮಲ್ಪೆರು, ಎಂಚ ಇಷ್ಟ ಆವ ಜನಕ್ಲೆಗ್ ಅಂತ. ಬಟ್ ಇತ್ತೆ ಒಂಚೂರು ಸಮಾಧಾನ ಆವೊಂದುಂಡು. ಓಕೆ, ಜನಕ್ಲು ಮಸ್ತ್ ರಿವ್ಯೂ ಎಡ್ಡೆ ಕೊರೊಂದುಲ್ಲೆರ್. ಎಸ್ಪೆಷಲಿ ಸಿನಿಮಾಟೋಗ್ರಫಿನೆಲ್ಲ ಪುಗರೊಂದುಲ್ಲೆರ್ ಮಸ್ತ್ ಜನ. ಸೊ ತುಳುನಾಡ್ದ ಜನಕ್ಲೆ ಏಪಲ ಕ್ವಾಲಿಟಿನ ಆದಿಪ್ಪು ಉಂದೆನ್ ಜಡ್ಜ್ ಮಲ್ಪುನಕ್ಲು ಪಂಡ ಪ್ರತಿ ಒಂಜಿ ಲ್ಯಾಂಗ್ವೇಜ್ದ ಮೂವಿನ ತೂಪುನಕ್ಲು, ತುಳು ಟಿಪ್ಪುನಕ್ಲು. ಸೊ ಉಂದೆಲ್ಲ ಎಂಕ್ಲ ತುಳು ಎಂಕ್ಲ ಈ ದಸ್ಕತ್ ಮೂವಿನ ಅದು ಮೂವಿಗ್ಲ ಮಸ್ತ್ ರಿವ್ಯೂ, ಎಡ್ಡೆ ರಿವ್ಯೂ ಕೊಡ್ತಾರೆ ಪಂಡ ಅಕ್ಲೆ ಮಸ್ತ್ ಟ್ರೂ ಅದು ರಿವ್ಯೂ ಕೊಡ್ತಾರೆ ನಾನು ಎನ್ನುವೆ. ಬೊಕ ಎಂಕ್ಲ ವರ್ಕ್ಲಾತೆ ಮಸ್ತ್ ಡೆಡಿಕೇಶನ್ ಇದು ತಾಳ್ಮೆ ಇದು ಮಲ್ತನ ಅಂಚಿನ ವರ್ಕ್ ಒಂದು ದಸ್ಕತ್. ಸೊ ಎಂಕ್ಲು ಇನ್ವೆಸ್ಟ್ ಮಲ್ತನ ಟೈಮ್ ಆದಿಪ್ಪು, ಮನೆ ಆದಿಪ್ಪು, ಐಕ್ ಪ್ರತಿಯೊಂಜಿ ಐಕ್ಲ ಎಂಕ್ಲೆಗ್ ಪ್ರತಿಫಲ ತಿಕ್ಕುದನಂದು ಯಾನ್ ಎನ್ನುವೆ. ಸೊ ಫೈನಲಿ ದಾದ ಆಂಡ ಆಡಿಯನ್ಸ್ ಪನೊಡು ಎಂಚ ಆತನಂದು. ಆಡಿಯನ್ಸ್ ಥಿಯೇಟ್ರಿಗೆ ಬತ್ತದ ಪನೊಡು, ಅಕಲ್ ಥಿಯೇಟ್ರಿಗೆ ಬತ್ತದ ಎಂಚ ಅನ್ನಂದು ಪಂಡದು ನನೊರಿಯಾಗ ಪಂದು ಆಯನಾತ್ ಥಿಯೇಟ್ರ್ ಎಂಕ್ಲ ಫಿಲ್ಮ್ ತೂವೊಡು ಪಂಡದು ಕೇನೊಂದುಲ್ಲ ಆಯ್ತು.
ಈತ್ ಬಾರಿ ಶೋಕುಡು ರೆಸ್ಪಾನ್ಸ್ ಬರೋದುಂಡು, ಈತ್ ಬಾರಿ ಶೋಕುಡು ಜನಕುಲು ಪನೊಂದುಲ್ಲೆರ್, ಬಾರಿ ಶೋಕ್ ಆತನ, ಎಂಚ ಫೀಲ್ ಆವೊಂದುಂಡು ಸರ್?
ಮಸ್ತ್ ಖುಷಿ ಆವೊಂದುಂಡು. ಎಂಕ್ಲ ಆ ಟೀಮುಡು ಬೆಂದಿನ ಒಂಥರ ಸಾರ್ಥಕ ಭಾವನೆ ಬರೊಂದುಂಡು. ಯಾನ್ ಪನ್ಪುನಿ ಎಂಕ್ಲ ಸಿನಿಮಾ ಟೀಮು ದಕ್ಲೇರ ಅಂಡ್ಲ ಶೋಕ್ ಆತನ ಪಂಡ ಅವೇನು ನಂಬೊಚ್ಚಿ. ಜನಕ್ಲು ದಾದ ಪಂತೆರ್, ಆರು ವೀಸ್ನ ತೂದು ಸಿನಿಮಾ ತೂಲೆ. ಎಜೆಂಟ ಡೈರೆಕ್ಟ್ ಅಕ್ಲ್ಡ ಒಂಜಿ ಫೋನ್ ಮಂತ್ ಕೇನ್ಲೆ, ನಿಜ ಎಂಚಾತನ ಅಂದ್ ಕೇನ್ಲೆ. ಖಂಡಿತ ಪನ್ಪೆ, ನಿಕ್ಲೆಗ್ ಓಲ್ಲ ನಿಕ್ಲೆ ಕೊರ್ನ ಕಾಸಿಗೆ ಮೋಸ ಆಪುಜಿ, ನಿಕ್ಲೆಗ್ ಬೇಜಾರಾಪುಜಿ, ಮಸ್ತ್ ಖುಷಿ ಆಪುಂಡು ನಿಕ್ಲೆಗ್. ದಸ್ಕತ್ ಸಿನಿಮಾನ ಈ ವಾರನೇ ಇನಿ ಎಲ್ಲೆಡೆ ತೂಲೆ.
ಸಿನಿಮಾನ ಗೆಂದಲೆ ಸೊಲ್ಮೆಲು.
ಸರ್, ಮಸ್ತ್ ಜನ ಮಲಯಾಳಂ ಕಂಪೇರ್ ಮಂದೊಂದುಲ್ಲೆರ್. ಯಾನ್ ಅನೀಶ್ ಅಣ್ಣಲ್ರ ಪಂಡೆ.
ಅಂದಂದು.
ಇರಡಲಕ್ಕೆ ಏನೊಂದಿಲ್ಲ ಸರ್, ಎಂಚ ಫೀಲ್ ಆವೊಂದುಂಡು ಮಲಯಾಳಂ ಸಿನಿಮಾ ಕಂಪೇರ್ ಮಂತೊಂದುಲ್ಲೆ?
ಆ್ಯಕ್ಚುಲಿ ಎಂಕ್ಲ ಸ್ಕ್ರಿಪ್ಟ್ದ ವರ್ಕ್ ಮಂತೊಂದಿಪ್ಪನಗನೇ ಒಂದೊಂಜಿ ಮಲಯಾಳಂ ಟ್ರೀಟ್ಮೆಂಟ್ ಪೋಡು ಅನ್ಪುನವೇ ಇತ್ತುಂಡು. ಬೊಕ ಆ್ಯಕ್ಟಿಂಗ್ ಮಾತ ಏನು ಅಂಡರ್ ಟೋನ್ ಮಂತಿದ್ದೇರು, full settle down, settled acting. ಅಂಚ ನಿರ್ಧಾರ ಒಂಜಿ ನಿರೀಕ್ಷೆ ಇತ್ತುಂಡು. ಬೊಕ ಐಕ್ ಮಾತ ಸೇರ್ದು ಟೀಮ್ ವರ್ಕ್, ಮ್ಯೂಸಿಕ್ ಅವೊಂದು, ಬೊಕ್ಕ ಸಿನಿಮಾಟೋಗ್ರಫಿ ಒಂದು ಮಾತ ಸೇರ್ದು ಟೀಮ್ ವರ್ಕ್ ಅನಗ ಅಂಚ ಆತ್ ಶೋಕ್ ಬೈದಿಂಡು. ಅವೇನು ನನ್ನ ಮಿತ್ತು ಕೊನಪ್ಪುನಿ, ಅವೇನು ಗೆಂದಾವ್ನಿ ನಿಕ್ಲ ಕೈಟುಪ್ಪುನಿ.
ಎಂಕುಲ್ನ ದಾಲಜ್ಜಿ ನೆಟ್ ಎಂಕುಲು ಅಕುಲು ಪಂಡುಕೊರ್ನೇನು ಮಲ್ದ ಅಂದ್ ಎಂಕುಲು ಪಂಡುಕೊರ್ನೇನು ಆ್ಯಕ್ಚುಲಿ ಮಲ್ದ. ಬೊಕ ಎಂಕಲ್ನ ದಾಲಜ್ಜಿ ಅಕುಲು ಎಂಚಿನ ಪಂತೇರ ಐಕ್ ಪ್ರಯತ್ನ ಬೈದ. ಅವು ಸರಿ ಆತನ ತಪ್ಪಾತನ ಗೊತ್ತುಜ್ಜಿ, ಅವು ಜನಕ್ಲೇ ಬಿಡ್ತಿನ. ಅಂತೂ ನೆತ್ತ ಡೈರೆಕ್ಷನ್ ಕತೆ ಮೊಡೆ ದಿನಾರು ಪೂರ ಅಚ್ಚು ಕಟ್ಟಾದು ಇಂಚ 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 ಇಂಚನೇ ಬರೋಡು.
ಫಿಲ್ಮ್ ದಸ್ಕತ್ ಬಣ್ಣಗನೆ ಒಂಥರ ಜನಕ್ಲಿಗೆ ಎಕ್ಸ್ಪೆಕ್ಟೇಷನ್ ಉಪ್ಪುಂಡು, ದಸ್ಕತ್ ಎಂಚಿನ ದಸ್ಕತ್ ಪಂಡ ದಾದ ಪಂದ್. ಅದು ಅಂಚ ಇನಿ ರಿಲೀಸ್ ಆನಾಗ ಎಂಕಲೊಂಜಿ ಖುಷಿ ಬೇತೆ.